Bagalkot ಜಿಲ್ಲೆಯ ಇಳಕಲ್ದ ಶ್ರೀನಿವಾಸ ಚಿತ್ರಮಂದಿರದ ಬಳಿ ನಿಂತಿದ್ದ ಲಾರಿಗೆ ಡಿಕ್ಕಿ ಹೊಡೆದ ಬೈಕ್ ಸವಾರ ಮತ್ತು ಹಿಂಬದಿ ಕುಳಿತುಕೊಂಡಿದ್ದ ಯುವಕರಿಗೆ ಗಂಭೀರ ಗಾಯವಾದ ಘಟನೆ ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆಯ ಸುಮಾರಿಗೆ ನಡೆದಿದೆ. ಓರ್ವ ಯುವಕನಿಗೆ ಮುಖಕ್ಕೆ ಬಲವಾದ ಪೆಟ್ಟು ಬಿದ್ದಿದ್ದು ಯುವಕರನ್ನು ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.
ಗಾಡಿ ಫೋನ್ ಮಾಡಿರಲ್ಲ. ನೀರು ಕುಡಿದ್ರ ನೀರು.
ಅಲ್ಲಿ ಇನ್ನೇ ಟೈಮ್ ಅದ, ಇವಂದು ಸುಮಾರು, ಅದು ಸುಮಾರು. ಹಿಂಗ ನೋಡ್ರಿ, ಹೆಂಗ ಜಾಸ್ತಿ ಐತಲ್ಲ. ಹಾಂ ಹೌದು. ಏ, ಏನು ಮಾತಾಡಕ್ ಹೋಗ್ಬೇಡ, ಇರ್ಲಿ ನಡಿ, ಏನಾಗಲ್ಲ. ಹಾಂ ಹಾಂ ನಡಿ ನಡಿ, ಏನಾಗಲ್ಲ ನಡಿ. ಏ, ಸ್ಟೇಷನ್ ಅಂತ ಹೇಳ್ಬಿಡ್ರಿ, ಸ್ಟೇಷನ್ ಅಂತ ಹೇಳ್ರಿ. ಹಾಂ.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.